ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ವಸುಂಧರಾ ಕೈಲಾಸನಾಥ್ ಇವರು ಬೆಂಗಳೂರಿನ ಕಿದ್ವಾಯಿ ಕ್ಯಾನ್ಸರ್ ಸಂಸ್ಥೆಯಲ್ಲಿ Pediatric Hematology, Oncology and Bone Marrow Transplantation ವಿಭಾಗದಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಹಾಗೂ ಆಂಕಾಲಜಿಸ್ಟ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರು ನಮ್ಮ ಹವ್ಯಕ ಸಮಾಜದ ಅಪರೂಪದ ರತ್ನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ವೈದ್ಯಕೀಯ ಶಿಕ್ಷಣದಲ್ಲಿ ಸ್ನಾತಕೋತ್ತರ ಹಾಗೂ ಸೂಪರ್ ಸ್ಪೆಷಲೈಸೇಷನ್ ಅನ್ನು ಅಮೆರಿಕಾದಲ್ಲಿ ಪೂರೈಸಿ, ಕೆಲವು ವರ್ಷಗಳ ಕಾಲ ಅಲ್ಲಿಯೇ ಅಸೋಸಿಯೇಟೆಡ್ ಪ್ರೊಫೆಸರ್ ಆಗಿದ್ದು, ನಂತರ ತಮ್ಮ ದೇಶ ಹಾಗೂ ಕುಟುಂಬದ ಪ್ರೀತಿಯಿಂದ ಭಾರತಕ್ಕೆ ಮರಳಿದವರು. ಕರ್ನಾಟಕದ ಪ್ರಥಮ ಹಾಗೂ ಏಕೈಕ ಸರ್ಕಾರಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಯೂನಿಟ್, ಅಂದರೆ ಅಸ್ಥಿ ಮಜ್ಜೆಯ ಕಸಿ ವಿಭಾಗವನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರ ನೇತೃತ್ವದಲ್ಲೇ ಕಿದ್ವಾಯಿ ಸಂಸ್ಥೆಯಲ್ಲಿ ಆರಂಭಿಸಲಾಗಿದೆ. ಹಾಗೂ ಈವರೆಗೆ ನೂರ ಐದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ಗಳನ್ನು ಉಚಿತವಾಗಿ ಇವರ ನೇತೃತ್ವದ ನೇತೃತ್ವದಲ್ಲೇ ಮಾಡಲಾಗಿದೆ. ಕಾಸರಗೋಡು ಜಿಲ್ಲೆಯ ಬದಿಯಡ್ಕ ಮೂಲದವರಾದ ಇವರ ತಂದೆ ಶ್ರೀ ಕೈಲಾಸನಾಥ್ ಹಾಗೂ ತಾಯಿ ಶ್ರೀಮತಿ ಸಾವಿತ್ರಿ ಅವರು ಕೂಡ ಉಪಸ್ಥಿತರಿದ್ದಾರೆ. ಪ್ರಸ್ತುತ ಪತಿ ಡಾಕ್ಟರ್ ಶಶಿರಾಜ್ ಹಾಗೂ ಮೂವರು ಮಕ್ಕಳೊಂದಿಗೆ ಬೆಂಗಳೂರಿನ ನಿವಾಸಿ. ಇಂತಹ ಅಪರೂಪದ ನಮ್ಮ ಹವ್ಯಕ ಸಮಾಜದ ಮಹಿಳಾ ಸಾಧಕಿ ಮಹಿಳಾ ದಿನಾಚರಣೆಯ ಸುಸಂದರ್ಭದಲ್ಲಿ ನಮ್ಮ ಜೊತೆ ಇರುವುದು ನಮಗೆಲ್ಲರಿಗೂ ನಿಜವಾಗಿಯೂ ಸ್ಫೂರ್ತಿ. ಅವರನ್ನ ಈ ಕಾರ್ಯಕ್ರಮಕ್ಕೆ ಹವ್ಯಕ ಸ ಮಹಾಸಭೆಯ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ.
ನನಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟ ಶ್ರೀಮತಿ ಮಿತಿ ಭಟ್ ಮತ್ತು ಪ್ರಭಾಶಂಕರಿ ಆ, ಅತ್ತೆಗೆ ಧನ್ಯವಾದಗಳು. Thank you once again. Happy Women's Day. And ನಾನು ಅಂದ್ಕೊಂಡೆ, ನಾವೆಲ್ಲರೂ ಇಲ್ಲಿ ನೆರೆದಿದ್ದವರು ಹೆಚ್ಚಿನವರು ಮಹಿಳೆಯವರ ಮಹಿಳೆಯರು ಆಗಿದ್ದುದರಿಂದ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಮಾಹಿತಿ ಕೊಡಲೆ. ಆದರೂ ಮಿತಿ ಅಕ್ಕನ ಹತ್ರ ಕೇಳಿದೆ, ಆ, ಇವತ್ತು ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಮಾತಾಡಲ? ಬೇಡ ಬೇಡ, ನಮಗೆ ಈ ಅಸ್ಥಿಮಜ್ಜೆ ಕಸಿ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂದರೆ ಏನು, ಇದರ ಬಗ್ಗೆ ತುಂಬಾ ಕುತೂಹಲ ಇದೆ, ಪ್ರಶ್ನೆಗಳಿದೆ, ಅದರ ಬಗ್ಗೆ ಚರ್ಚೆ ಮಾಡೋಣ.
ಡಾಕ್ಟರ್ ವಸುಂಧರಾ ಕೈಲಾಸ್ನಾಥ್ ಅವರು ಅಸ್ಥಿ ಮಜ್ಜೆ ಕಸಿ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದನ್ನು ತಿಳ್ಕೊಳ್ಳೋದಕ್ಕೂ ಮೊದಲು, ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ ಉಷಾ ವಿ ಭಟ್. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ.
ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಅಂದ್ರೆ ಅಸ್ಥಿ ಮಜ್ಜೆ ಕಸಿ. ಇದು ಯು ಎಸ್ ಎ ಎಲ್ಲಾ ತರದ ಮೆಡಿಕಲ್ ಫೀಲ್ಡ್ ಅಲ್ಲಿ ಫಸ್ಟ್ಗೆ ಯು ಎಸ್ ಎನೇ ಬರುತ್ತೆ. ನಮ್ಮ ಇಂಡಿಯಾದಲ್ಲಿ ಮೊತ್ತ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಡಾಕ್ಟರ್ ಮಾಮನ್ ಚಾಂಡಿ ಅನ್ನುವರು ಸಿ ಎಂ ಸಿ ವೆಲ್ಲೂರಲ್ಲಿ ಸಕ್ಸಸ್ಫುಲಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಮಾಡಿದರು. ಇವರನ್ನು father of B M T ಅಂತ ಕರೆಯಲಾಗುತ್ತದೆ. ಇವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪುರಸ್ಕಾರವನ್ನು ನೀಡಿ ಇಂಡಿಯಾದ ಗವರ್ಮೆಂಟ್ ಅವರಿಗೆ ಸನ್ಮಾನ ಮಾಡಿತು. ಇದೆಲ್ಲ ಸರಿ, ಆದರೆ what is this bone marrow transplantation? ಅಸ್ಥಿ ಮಜ್ಜೆ ಕಸಿ ಅಂದರೆ ಏನು? ಅಸ್ಥಿ ಮಜ್ಜೆ ಅಂದರೆ ಏನು? So let's talk about it. ಅಸ್ಥಿ ಮಜ್ಜೆ ಇದು ನಮ್ಮ ಮೂಳೆ ಅಂದರೆ ಬೋನಿನ ಒಳಗಡೆ ಒಂದು ಸ್ಪಂಜಿ ಆಗಿರುವ ಟಿಶ್ಯೂ, ಅದನ್ನ ಅಸ್ಥಿ ಮಜ್ಜೆ ಅಂತ ಕರೆಯುತ್ತೇವೆ. In English it is bone marrow. So ಬೋನಿನ ಒಳಗೆ ಸ್ಪಂಜಿ ಆಗಿರುವಂತ ಒಂದು ಟಿಶ್ಯೂ ಅನ್ನು ಬೋನ್ ಮ್ಯಾರೋ ಅಥವಾ ಅಸ್ಥಿ ಮಜ್ಜೆ ಅಂತ ಕರೀತೇವೆ. ಮಕ್ಕಳಿದ್ದಾಗ ಎಲ್ಲ ಮೂಳೆಗಳ ಒಳಗೂ ಅಸ್ಥಿ ಮಜ್ಜೆ ಇರುತ್ತೆ. ವಯಸ್ಸಾಗಿ ಹೋಗ್ತಾ ಹೋಗ್ತಾ ಈ ಅಸ್ಥಿ ಮಜ್ಜೆಯ ಅಂಶಗಳು ಕಮ್ಮಿ ಆಗ್ತಾ ಇರುತ್ತೆ. In an adult male or female ರಫ್ಲಿ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಮೂಳೆಯೊಳಗೆ ಅಸ್ಥಿ ಮಜ್ಜೆ ಇರುತ್ತದೆ. ಎಲ್ಲಿ ಇರುತ್ತದೆ? ಮೇನ್ಲಿ ನಮ್ಮ ಹಿಪ್ ಬೋನ್ ಅಂದ್ರೆ ಸೊಂಟದ ಮೂಳೆಯೊಳಗೆ ಈ ಸ್ಪಂಜಿ ಬೋನ್, ಸ್ಪಂಜಿ ಟಿಶ್ಯೂ ಇರುತ್ತೆ. ಆಮೇಲೆ ನಮ್ಮ ಉದ್ದ ಅಥವಾ ಲಾಂಗ್ ಬೋನ್ಸ್, ಉದ್ದ ಬೋನ್ಸ್ that is ಕೈಗಳ ಬೋನ್ಸ್ ಹ್ಯೂಮರಸ್ ಅಥವಾ ಕಾಲಿನ ಬೋನ್ which is femur, ಇದರ ಒಳಗೆ ಅಸ್ಥಿ ಮಜ್ಜೆ ಇರುತ್ತದೆ. ಅಸ್ಥಿ ಮಜ್ಜೆ ಯಾಕೆ ಇಂಪಾರ್ಟೆಂಟ್? ಅಸ್ಥಿ ಮಜ್ಜೆ ಆ ಟಿಶ್ಯೂ ಒಳಗೆ ಒಂದು ಮದರ್ ಸೆಲ್ ಇರುತ್ತೆ, ಅದನ್ನ ಸ್ಟೆಮ್ ಸೆಲ್ ಅಂತ ಹೇಳ್ತೇವೆ. ಈ ಸ್ಟೆಮ್ ಸೆಲ್ ಏನು ಅಂದರೆ, ಆಸ್ I name suggest, ಅಥವಾ ಮದರ್ ಸೆಲ್ ಏನಂದ್ರೆ ಇದರಿಂದ ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ, ಪ್ಲೇಟ್ಲೆಟ್, ನಿಮ್ಮ ರಕ್ತದಲ್ಲಿ ಓಡಾಡುತ್ತಿರೋ ಎಲ್ಲಾ ನಮೂನೆಯ ಸೆಲ್ಸ್ಗಳನ್ನ ಉತ್ಪತ್ತಿ ಮಾಡುವ ಕೇಂದ್ರ ಸ್ಟೆಮ್ ಸೆಲ್. ಸ್ಟೆಮ್ ಸೆಲ್ ಇಂದ ನಿಮಗೆ ಯಾವುದೇ ತರದ ರಕ್ತದ ಕಾಯಿಲೆ ಇದ್ದರೆ ಅದನ್ನ ಗುಣಪಡಿಸಬಹುದು. So stem cell is very important. ಇನ್ನೊಂದು ಇಂಪಾರ್ಟೆನ್ಸ್ ಆಫ್ ಸ್ಟೆಮ್ ಸೆಲ್ ಅಥವಾ ಬೋನ್ ಮ್ಯಾರೋದ ಒಳಗಿರುವ ಸ್ಟೆಮ್ ಸೆಲ್ನ ವಿಶೇಷತೆ ಏನು ಅಂದರೆ, ಇದು ಇಮ್ಮಾರಲ್, ಸಾಯೋದೇ ಇಲ್ಲ. It just keeps dividing and dividing. ನೀವು ಹೆಂಗೆ ರಕ್ತದಾನ ಮಾಡ್ತೀರೋ ಅದೇ ಥರ ಬೋನ್ ಮ್ಯಾರೋ ದಾನ ಮಾಡಿದರೆ ನಿಮ್ಮಲ್ಲಿ ಕೊರತೆ ಆಗೋದಿಲ್ಲ, ಅದು ಮುಂದೆ ಪುನರ್ಜನ್ಮ ಪಡ್ಕೊಂಡು ಬೆಳೀತಾ ಹೋಗುತ್ತೆ. So immortal cell, mother cell, stem cell, ಇದಕ್ಕೆಲ್ಲ ಬೇರೆ ಬೇರೆ ಹೆಸರುಗಳು. ಜಸ್ಟ್ ನಿಮ್ಗೊಂದು ಗ್ಲಿಮ್ಸಸ್ ಆಫ್ ನೆಕ್ಸ್ಟ್ ಸ್ಲೈಡ್ ಒಂದು B M T unit, bone marrow transplant unit ಅಥವಾ ಅಸ್ಥಿ ಮಜ್ಜೆ ಕಸಿ ಯೂನಿಟ್ ಅಂದ್ರೆ ಏನು ಅಂತ ಗ್ಲಿಮ್ಸಸ್. ಸಾಮಾನ್ಯವಾಗಿ ಒಂದು ಮನುಷ್ಯನಲ್ಲಿ ವೈಟ್ ಸೆಲ್ಸ್ ಇರೋದು ಒಂದು ಸೆವೆನ್ ತೌಸಂಡ್ ಇಂದ ಫಿಫ್ಟೀನ್ ತೌಸಂಡ್ ಪರ್ ಮೈಕ್ರೋಲೀಟರ್ ಇರುತ್ತೆ. ಅಂದರೆ ಒಂದು ಸಾಮಾನ್ಯ ವ್ಯಕ್ತಿಯಲ್ಲಿ ಈಗ ಜ್ವರ, ಶೀತ, ಕೆಮ್ಮು ಏನೇ ಆದರೂ ಈ ವೈಟ್ ಸೆಲ್ ಜಾಸ್ತಿ ಆಗಿ ಅದು ನಿಮ್ಮ ಈ ರೋಗವನ್ನು ತಡೆಗಟ್ಟೋದಲ್ಲಿ it is the immune mediator of your body. ನಿಮಗೆ ಇಮ್ಯೂನ್ ಸಿಸ್ಟಮ್ಗೆ ಏನು ಪೂರಕವಾಗಿದೆಯೋ ಅದು ವೈಟ್ ಸೆಲ್ ಕೊಡೋದು. ಈಗ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಒಳಗೆ ಹೋಗಿರುವ ಪೇಷಂಟ್ಗಳಲ್ಲಿ ಸೊನ್ನೆ ಡಬ್ಲ್ಯೂ ಬಿ ಸಿ ನಿಮ್ಮಲ್ಲಿ ಏಳು ಸಾವಿರ, ಐದು ಸಾವಿರ, ಹದಿನೈದು ಸಾವಿರ ಏನೋ ಸಾವಿರಗಟ್ಟಲೆ ಇರುತ್ತೆ, ಒಂದು ಮಿಲಿ ಲೀಟ್ರಲ್ಲಿ ಅಷ್ಟಿರುತ್ತೆ. ಆದರೆ ನಮ್ಮ ಪೇಷಂಟ್ಗಳಲ್ಲಿ ಸೊನ್ನೆ ಇರುತ್ತೆ. ಸೊ ನಿಮ್ಮ ಒಂದು ಜಸ್ಟ್ ಸೀನುವಿಕೆ ಅಥವಾ ಒಂದು ಅಕ್ಷಿ ಇದ್ರೆ ಸಾಕು, that is enough to kill the patient. ಅಷ್ಟು ಇಮ್ಯುನೋ ಡೆಫಿಷಿಯನ್ಟ್ ಸ್ಟೇಟಲ್ಲಿ ನಾವು ಇಟ್ಕೊಂಡಿರೋದು. ಸೊ ಫುಲ್ಲಿ ಸ್ಟೆರೈಲ್ ಕಂಡೀಷನ್. ನೀವು ನೋಡಿದ್ರೆ ಎಫ್ ಬಿ ಐ ಅಥವಾ ರಷ್ಯಾದ ಗ್ಯಾಂಗ್ಸ್ಟರ್ ಅವರ ಒಳಗೆ ಹೋಗೋದಿಕ್ಕೂ ಯೂನಿಟ್ಗಳ ಒಳಗೆ ಹೋಗೋದಿಕ್ಕೂ ಇಷ್ಟು ತಪಾಸಣೆ ಇರೋದಿಲ್ಲ. ಆದರೆ ನಮ್ಮ ಯೂನಿಟ್ ಒಳಗೆ ಹೋಗಬೇಕು ಅಂದರೆ ಫಸ್ಟ್ ಆಫ್ ಆಲ್ ಎಲ್ಲ ಪೇಷಂಟ್ಸ್ಗಳನ್ನ ಎಲ್ಲ ಪೇಷಂಟ್ಸ್ಗಳನ್ನ ನೋಡಿಕೊಳ್ಳುವ ಡಾಕ್ಟರ್ಸಿಗೆ ಕ್ಯಾಪ್, ಮಾ ನೀವೇನು ಕೋವಿಡಲ್ಲಿ ಅಳವಡಿಸಿದ್ರೋ ಇದು ನಮ್ಮ ಬಿ ಎಂ ಟಿ ಯೂನಿಟಲ್ಲಿ ಮುಂಚೆನೇ ನಾವು ಅಳವಡಿಸಿಕೊಳ್ತಾ ಇದ್ವಿ. That much of sterility ಇಟ್ಕೊಂಡೇ ನಾವು ಪೇಷಂಟ್ಸ್ಗಳನ್ನ ಟ್ರೀಟ್ ಮಾಡೋದು. ಇದು actual picture of a B M T unit in government hospital. Actually ನಮ್ಮ ನಾನು ನ್ಯೂಯಾರ್ಕಲ್ಲಿ ಕೆಲಸ ಮಾಡಿದ್ದೆ, ಇನ್ನು ಮಯಾಮಿಯಲ್ಲಿ ಕೆಲಸ ಮಾಡಿದ್ದೆ. ಇಷ್ಟು ಒಳ್ಳೆ ಯೂನಿಟ್ ನನಗೆ ಅಲ್ಲಿ ಸಹ ಸಿಗ್ ಸಿಗಲಿಲ್ಲ. So we are not behind anything, we are not behind science in any matter. So ಒಂದು ಸಲ ಮಗು ಅಸ್ಥಿ ಮಜ್ಜೆ ಕೊಠಡಿ ಒಳಗೆ ಹೋದರೆ ಹೆಚ್ಚು ಕಮ್ಮಿ ಮೂವತ್ತರಿಂದ ಅರವತ್ತು ದಿವಸಗಳ ಕಾಲ ಒಳಗೆ ಇರುತ್ತಾನೆ. ಸೊ ಆ ಮಗುವಿನ ಜೊತೆಗೆ ಒಂದು ಪೇರೆಂಟ್ ಮಾತ್ರ ಎಲೌಡ್ ಇರುತ್ತೆ. ಸೊ ಏನಾಗುತ್ತೆ ಅಂದರೆ, ಮಗುವಿಗೆ ನೋಡಿ ಹೊರಗೆ ಹೋಗಿ ಆಟ ಆಡಿ ಟೈಮ್ ಪಾಸ್ ಮಾಡಿಕೊಂಡು ತುಂಬ ಜನರೊಟ್ಟಿಗೆ ಬೆರಕೆ ಮಾಡಿಕೊಂಡಿರುವ ಟೈಮಲ್ಲಿ ಬರೀ ಒಂದು ಅಮ್ಮ, ಒಂದು ನಾಲ್ಕು ನರ್ಸಸ್ ನಮ್ಮ ಮುಖ ನೋಡಿಕೊಂಡು ಮೂವತ್ತರಿಂದ ಅರವತ್ತು ದಿವಸ, it is like central ಪ್ರಿಸನ್ಗಿಂತಲೂ ಜಾಸ್ತಿ ಏನು ಹೇಳೋದು, ಐಸೋಲೇಷನಲ್ಲಿ ಕೂಡ ಹಾಕಿರ್ತೀವಿ. ಆದರೆ ಈ ಮಕ್ಕಳು they they are very resilient. ಅವರು ಎಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ತಗೊಂಡು ನಮಗೆ ಬಾಯಿ ಹೇಳ್ಕೊಂಡು ಹೋಗ್ತಾರೆ, ಅದು ಹೇಳಲಿಕ್ಕೂ ಸಾಧ್ಯವಾಗೋದಿಲ್ಲ. ಪೇಷಂಟಿಗೆ ನಾವು ಒಂದು ಸೆಂಟ್ರಲ್ ಲೈನ್ ಅಂತ ಹಾಕಿರ್ತೀವಿ, ಅದು ಹಾಕ್ಬಿಟ್ಟು ಸ್ಟೆಮ್ ಸೆಲ್ಸ್ ಹಾಕ್ತೀವಿ. ಈಗ ನಮ್ಗೆ ಗೊತ್ತಾಯಿತು ಅಸ್ಥಿ ಮಜ್ಜೆಯೊಳಗೆ ಸ್ಟೆಮ್ ಸೆಲ್ಸ್ ಇರುತ್ತದೆ. So bone marrow is one of the source of stem cell. ಈ ಅಸ್ಥಿ ಮಜ್ಜೆಯ ಒಳಗಿರುವ ಸ್ಟೆಮ್ ಸೆಲ್ಸ್ ಕೆಲವೊಂದ್ಸಲ ನಮ್ಮ ವೇನ್ಸ್ ಅಥವಾ ಆರ್ಟ್ರೀಸ್ ಅದಕ್ಕೂ ಹೊರಗೆ ಚಿಮ್ಮುತ್ತದೆ. ಸೊ ಪೆರಿಫರಲ್ ಬ್ಲಡ್, ನಿಮ್ಮ ರೆಗ್ಯುಲರ್ ಬ್ಲಡ್ಸ್ ಅಲ್ಲೂ ಸ್ಟೆಮ್ ಸೆಲ್ಸ್ ಇರುತ್ತದೆ. ನವಜಾತ ಶಿಶುವಿನ ಪ್ಲೆಸೆಂಟಾ ಅದರೊಳಗೂ ಸ್ಟೆಮ್ ಸೆಲ್ಸ್ ಇರುತ್ತೆ, ತುಂಬಾನೇ ಸ್ಟೆಮ್ ಸೆಲ್ಸ್ ಅದರೊಳಗಿರೋದು. ಈ ಸ್ಟೆಮ್ ಸೆಲ್ಸ್ ಕಲೆಕ್ಷನ್ ಎಲ್ಲಿಂದ ಮಾಡುವುದು ಅಂದ್ರೆ, ಈಗ ಬೋನ್ ಮ್ಯಾರೋ ಹಾರ್ವೆಸ್ಟ್ ಅಂದರೆ it is a surgical procedure. Patient ಅನ್ನು ಸರ್ಜರಿ ಒಳಗೆ ಕರ್ಕೊಂಡು ಹೋಗಿ ನಾವು ಅದಕ್ಕೆ ಅನಸ್ತೀಸಿಯಾ ಕೊಟ್ಟು ಬೋಧ ತಪ್ಪಿಸಿ ಮಲಗಿಸಿ ಸ್ಟೆಮ್ ಸೆಲ್ಸ್ನ ಕಲೆಕ್ಟ್ ಮಾಡ್ತೀವಿ. ಒಂದು ನೀಡಲ್ ನಿಮಗೆ ಲಾಸ್ಟಲ್ಲಿ ಕಾಣುತ್ತೆ, ಒಂದು ನೀಡಲ್, ಸ್ಟೆಮ್ ಸೆಲ್ಸ್ ನೀಡಲ್, ಅದನ್ನು ಹೆಚ್ಚಾಗಿ ಸೊಂಟದ ಬೋನಿಗೆ ಹಾಕಿ ಸ್ಟೆಮ್ ಸೆಲ್ನ ಸಿರಿಂಜಲ್ಲಿ ತೆಗೆದ ಹಾಗೆ ಆಸ್ಪಿರೇಟ್ ಮಾಡಿ ಬ್ಯಾಗ್ ಒಳಗೆ ತುಂಬಿಸ್ಕೊಂಡು ಸ್ಟೆಮ್ ಸೆಲ್ಸ್ನ harvest. This is nothing but bone marrow harvest. ಈ ಪ್ರೊಸೀಜರ್ನ ನಾವು ಅಬೌಟ್ ಒನ್ ಟು ಟೂ ಅವರ್ಸಲ್ಲಿ ರಫ್ಲಿ one and half to two litres of ಅಸ್ಥಿ ಮಜ್ಜೆನ ಕಲೆಕ್ಷನ್ ಮಾಡ್ಕೋತೀವಿ. ಇನ್ನೊಂದು ವಿಧಾನ ಸ್ಟೆಮ್ ಸೆಲ್ಸ್ ಕಲೆಕ್ಟ್ ಮಾಡೋದು ಅಂದ್ರೆ, ನೋಡಿ, ನಿಮ್ಮ ಸೊಂಟದ ಬೋನಲ್ಲಿ ಸ್ಟೆಮ್ ಸೆಲ್ಸ್ ಕೂತಿರುತ್ತೆ, ಆದರೆ ಅದನ್ನ ಹೊರಗಿನ ವೇನ್ಸಿಗೆ ಅಥವಾ ಆರ್ಟ್ರಿಗೆ ತಳ್ಳೋದು ಹೇಗೆ? We give some injections. ಒಂದು ನಾಲ್ಕು ಐದು ದಿವಸ ಇಂಜೆಕ್ಷನ್ ಕೊಟ್ಟು ಸೊಂಟ ಮೂಳೆ ಸೊಂಟದ ಮೂಳೆ ಒಳಗಿರುವ ಅಸ್ಥಿ ಮಜ್ಜೆಯಿಂದ ಸ್ಟೆಮ್ ಸೆಲ್ಸ್ ಹೊರಗೆ ಹಾಕಿ, ಜಸ್ಟ್ ಲೈಕ್ ಬ್ಲಡ್ ಕಲೆಕ್ಷನ್, ಈಗ ನೀವು ಹೇಗೆ ರಕ್ತದಾನ ಮಾಡ್ತೀರೋ ಅದೇ ಥರ ಇದನ್ನ ಕಲೆಕ್ಷನ್ ಮಾಡೋದು. ಒಂದು ಕೈಗೆ ಒಂದು ಕೈಗೆ ಒಂದು ನೀಡಲ್ ಹಾಕಿ ಅದರ ಮೂಲಕ ಬ್ಲಡ್ ಕಲೆಕ್ಟ್ ಮಾಡಿಕೊಂಡು ಆ ಬ್ಲಡ್ನ ಒಂದು ಮೆಷಿನ್ ಮೂಲಕ ರನ್ ಮಾಡಿ ಅದರಿಂದ ಸೆಲ್ಸ್, ನಮಗೆ ಬೇಕಾಗಿರುವ ಸ್ಟೆಮ್ ಸೆಲ್ಸ್ ಸಪರೇಟ್ ಮಾಡುತ್ತೆ ಮೆಷಿನ್. ತಕ್ಷಣ ಸಪರೇಟ್ ಮಾಡಿ ಅದಕ್ಕೆ ಬೇಡದಿರುವ ಸೆಲ್ಸ್ಗಳನ್ನ ಅಥವಾ ರಕ್ತವನ್ನ ತಿರ್ಗಾ ವಾಪಸ್ ನಮ್ಮ ಬಾಡಿಗೆ ಕಳಿಸಿಕೊಡುತ್ತದೆ. ಇದನ್ನ ಪೆರಿಫರಲ್ ಸ್ಟೆಮ್ ಸೆಲ್ ಕಲೆಕ್ಷನ್ ಅಂತ ಹೇಳ್ತೀವಿ. ಇದು ತುಂಬಾ ಸುಲಭ. Just like a blood transfusion ಕ್ಯಾಂಪಿಗೆ ನೀವು ಹೋಗಿ ಯಾವ ತರ ರಕ್ತ ಡೊನೇಟ್ ಮಾಡ್ತೀರೋ ಅದೇ ತರ ಪೆರಿಫರಲ್ ಬ್ಲಡ್ ಸ್ಟೆಮ್ ಸೆಲ್, ಅಸ್ಥಿ ಮಜ್ಜೆ ಸ್ಟೆಮ್ ಸೆಲ್ಸ್ನ ಕಲೆಕ್ಟ್ ಮಾಡೋದಕ್ಕಾಗುತ್ತೆ. ಸೊ ದಯವಿಟ್ಟು ನಿಮ್ ನಿಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ, ಯಾವತ್ತಾದರೂ ನಿಮ್ಮ ಜೀವನದಲ್ಲಿ ಒಂದು ಚಾನ್ಸ್ ಬಂದು ಯಾರಾದರೂ ನನಗೆ ರಕ್ ಸ್ಟೆಮ್ ಸೆಲ್ ಡೊನೇಟ್ ಮಾಡ್ತೀರಾ ಅಂತ ಕೇಳಿದರೆ, it is just like a blood blood donation. ದಯವಿಟ್ಟು ಹಾ ಅಂತ ಹೇಳಿ ನೀವು ಕೊಟ್ಟಲ್ಲಿ ಒಂದು ಜೀವದಾನ ಮಾಡಿದಷ್ಟು ಪುಣ್ಯ. ನವಜಾತ ಶಿಶುವಿನ ಪ್ಲೆಸೆಂಟದಲ್ಲೂ ಕೂಡ ಸ್ಟೆಮ್ ಸೆಲ್ಸ್ ಇರುತ್ತದೆ. ಇದನ್ನು ಕಲೆಕ್ಟ್ ಮಾಡೋದು ತುಂಬಾ ಸುಲಭ. ಆ ಪ್ಲೆಸೆಂಟದ ಬಳ್ಳಿಯಿಂದ we milk it out literally. ಅದನ್ನ ಸ್ಕ್ವೀಸ್ ಮಾಡಿ ಸ್ಟೆಮ್ ಸೆಲ್ಸ್ ಕಲೆಕ್ಟ್ ಮಾಡಿ ಬ್ಯಾಗ್ ಒಳಗೆ ಹಾಕೋತೀವಿ. ಅಸ್ಥಿ ಮಜ್ಜೆ ಕಸಿಯ ವಿಧ ಟೈಪ್ಗಳು ಯಾವುದು? The top ಅಲ್ಲಿ ನಿಮಗೆ ಆಟೋಲಾಗಸ್ ಅಂತ ಕಾಣಿಸ್ತದೆ. Autologous, as the name suggest, auto ಅಂದ್ರೆ ಸ್ವಂತ. ಸೊ ಪೇಷಂಟು ಅವನೇ, ರಿಸಿಪಿಯಂಟು ಅವನೇ. We will go into detail later. Allogeneic allogeneic ಅಂದರೆ ಒಬ್ಬರ ಅಸ್ಥಿ ಮಜ್ಜೆಯಲ್ಲಿರುವ ಸ್ಟೆಮ್ ಸೆಲ್ಸ್ ಅಥವಾ ಬೋನ್ ಮ್ಯಾರೋ ತೆಗೆದು ಇನ್ನೊಬ್ಬರಿಗೆ ಹಾಕೋದನ್ನ ಆಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ. Conventional chemotherapy, regular chemotherapy, chemotherapy ಅಂದ್ರೆ ಕ್ಯಾನ್ಸರ್ ಇರುವ ಇರುವ ಔಷಧಿ, ಅದು ಕೊಟ್ಟು ಅದರಲ್ಲಿ ಕಂಟ್ರೋಲಿಗೆ ಬಂದಿಲ್ಲ ಅಂತ ಆದ್ರೆ ರಿಲ್ಯಾಪ್ಸ್ ಅಂತೀವಿ. ಈ ರಿಲ್ಯಾಪ್ಸ್ ಆದ ಪೇಷಂಟ್ಸ್ಗಳಿಗೆ ನೆಕ್ಸ್ಟ್ ಯಾವ ಥರದ ಟ್ರೀಟ್ಮೆಂಟ್ ಕೊಡಬಹುದು ಅಂದರೆ most of the time bone marrow transplantation. ಅಂದರೆ ಪೇಷಂಟಿನದ್ದೇ ಮೂಳೆ ಅಸ್ಥಿ ಮಜ್ಜೆನ ಕಲೆಕ್ಟ್ ಮಾಡಿ ನಾವು ಫ್ರಿಜ್ ಒಳಗೆ ಇಟ್ಕೋತೀವಿ. ಆದರೆ ನಮ್ಮ ಫ್ರಿಜ್ ಸ್ವಲ್ಪ ಡಿಫ್ರೆಂಟ್, ಮೈನಸ್ ಏಯ್ಟಿ ಡಿಗ್ರಿ. ಅದು ಮಾಮೂಲಿ fridge minus four degree, minus twenty degree ತನಕನೇ ಹೋಗೋದು. ಇದನ್ನು ಈ ಕಲೆಕ್ಟ್ ಮಾಡಿದ ಸ್ಟೆಮ್ ಸೆಲ್ಸ್ನ ಮೈನಸ್ ಏಯ್ಟಿ ಡಿಗ್ರಿ ಅಥವಾ ಮೈನಸ್ ಒನ್ ಏಯ್ಟಿ ಡಿಗ್ರಿಯಲ್ಲಿ ಅಸ್ಥಿ ಮಜ್ಜೆಯನ್ನು ಕಲೆಕ್ಟ್ ಮಾಡಿ ಸೇವ್ ಮಾಡಿ ಇಟ್ಕೋತೇವೆ. ಅದಾದ ಮೇಲೆ ಕೀಮೋಥೆರಪಿ ಕೊಟ್ಟು ನಾಲ್ಕು ಐದು ಸೈಕಲ್ ಕೀಮೋಥೆರಪಿ ಕೊಟ್ಟ ನಂತರ ತಿರ್ಗಾ ಈ ಪೇಷಂಟ್ನ ಕರೆಸ್ಕೊಂಡು ನಾವು ಅಸ್ಥಿ ಮಜ್ಜೆ ಏನು ಕಲೆಕ್ಟ್ ಮಾಡಿದ್ದೀವಿ ಪೇಷಂಟದ್ದು ಅದನ್ನೇ ತಿರ್ಗಾ ಪೇಷಂಟಿಗೆ ಕೊಡೋದು. ಇದನ್ನು ಆಟೋಲಾಗಸ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ ನಾವು. Why do this procedure? ಯಾಕೆಂದರೆ ಕೆಲವೊಂದು ಸಲ ಕೀಮೋಥೆರಪಿಯ ಮೇನ್ ಡ್ರಾಬ್ಯಾಕ್ ಏನಂದರೆ ನಿಮ್ಮಲ್ಲಿರುವ ಅಸ್ಥಿ ಮಜ್ಜೆನ ನಶಿಸುತ್ತದೆ. ಕೀಮೋಥೆರಪಿ ಕೊಟ್ಟಾಗ ನಿಮಗೆ ಹಿಮೋಗ್ಲೋಬಿನ್ ಕಮ್ಮಿ ಆಗುತ್ತೆ, ಪ್ಲೇಟ್ಲೆಟ್ ಕಮ್ಮಿ ಆಗುತ್ತೆ, ವೈಟ್ ಸೆಲ್ಸ್ ಕಮ್ಮಿ ಆಗುತ್ತೆ. ಸೊ ಅಸ್ಥಿ ಮಜ್ಜೆ ಮಾಡಿದ ಪೇಷಂಟ್ಗೆ ತಿರ್ಗಾ ಅವರ ಒಳ್ಳೆಯ ಅಸ್ಥಿ ಮಜ್ಜೆ ಅಥವಾ ಬೋನ್ ಮ್ಯಾರೋ ಕೊಡುವುದರಿಂದ they are able to tolerate the chemotherapy much better. So ಇದನ್ನು ಆಟೋಲಾಗಸ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ನಾವು ಮಾತಾಡಿದ್ವಿ. ಸೊ ರಿಲ್ಯಾಪ್ಸ್ ಲಿಂಫೋಮಾ ಅಥವಾ ನ್ಯೂರೋಬ್ಲಾಸ್ಟೋಮಾ, ವಿಲ್ಮ್ಸ್ ಟ್ಯೂಮರ್ ಇದೆಲ್ಲ ಬೇರೆ ಬೇರೆ ಕಾಯಿಲೆಗಳಿಗೆ ಮಾಡುವಂಥ ಟ್ರೀಟ್ಮೆಂಟ್. ಸೊ ನಮ್ಮ ಕಿದ್ವಾಯಿ ಹಾಸ್ಪಿಟಲಲ್ಲಿ first time autologous bone marrow transplantation May two thousand twenty two ಅಲ್ಲಿ ಸಕ್ಸಸ್ಫುಲಿ ಮಾಡಿದ್ವಿ. Usually in a private hospital ಇದಕ್ಕೆ ಏಳರಿಂದ ಹದಿನೈದು ಲಕ್ಷ ವೆಚ್ಚ ಬರುತ್ತದೆ. ಆದರೆ ಕಿದ್ವಾಯಲ್ಲಿ ಇದು fully free of cost under P M relief fund. Modi ಅವರ ಪಿ ಎಂ ರಿಲೀಫ್ ಫಂಡಿನಿಂದ ಅವರು ನಮಗೆ ಮೂರು ಲಕ್ಷ ರೂಪಾಯಿ ಏನು ಕೊಡ್ತಾರೋ ಅದರಲ್ಲೇ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೂ ಪಿ ಎಂ ಮೋದಿ ಅವರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಇನ್ನೊಂದು, so one thing you remember ಏನಂದ್ರೆ, ಆಟೋಲಾಗಸ್ ಟ್ರಾನ್ಸ್ಪ್ಲಾಂಟ್ ಏನಿದ್ದರೂ ಸಾಲಿಡ್ ಟ್ಯೂಮರ್ಸ್, ಲಿಂಫೋಮಾ ಅಥವಾ ಕಿಡ್ನಿಯ ಕಾಯಿ ಕಿಡ್ನಿಯ ಕ್ಯಾನ್ಸರ್, ಮೆದುಳಿನ ಕ್ಯಾನ್ಸರ್ ಇಂಥದಕ್ಕೆ ಮಾತ್ರ ಯೂಸ್ ಮಾಡಬಹುದು. Allogenic stem sorry stem cell transplant ಅಂದರೆ ಅಸ್ಥಿ ಮಜ್ಜೆ ಕಸಿಯನ್ನು ಬ್ಲಡ್ ಕ್ಯಾನ್ಸರ್, ಯಾಕೆ ಅಂದರೆ ಬ್ಲಡ್ ಒಂದು ಮನುಷ್ಯನ ತಲೆಯಿಂದ ಕಾಲ ತನಕ ಓಡಾಡುತ್ತದೆ. ಆವಾಗ ಅವರದ್ದೇ ಸ್ಟೆಮ್ ಸೆಲ್ಸ್ ತೆಗೆದು ತಿರ್ಗಾ ಪೇಷಂಟಿಗೆ ಕೊಡ್ಲಿಕ್ಕೆ ಬರೋದಿಲ್ಲ. ಯಾಕೆಂದರೆ the stem cell is already infected with the cancer cells. ಆವಾಗ ನಾವು ಹೆಲ್ತಿ ಡೋನರಿಂದ ಸ್ಟೆಮ್ ಸೆಲ್ಸ್ ತೆಗೆದು ಅದನ್ನು ಪೇಷಂಟ್ಸಿಗೆ ಕೊಡೋದು, ಅದಕ್ಕೆ allogenic stem cell transplantation. So ಈ ಚಿತ್ರದಲ್ಲಿ ನೀವು ನೋಡಿದರೆ ಡೋನರ್ ಬೇರೆ, ರೆಸಿಪಿಯೆಂಟ್ ಬೇರೆ. ಯಾವುದೇ ಪೇಷಂಟ್ the ಯಾವುದೇ ಪೇಷಂಟಿಗೂ ಒಂದು ಅಸ್ಥಿ ಮಜ್ಜೆ ಸಿಗುವ ಮುಂಚೆ ಒಂದು ಬ್ಲಡ್ ಟೆಸ್ಟ್ ಮಾಡ್ತೀವಿ. ಯಾವಾಗ ನಿಮಗೆ ಬ್ಲಡ್ ಕೊಡಬೇಕಾದ್ರೆ, ಈಗ ಎ ಬಿ ಒ ಬ್ಲಡ್ ಗ್ರೂಪಲ್ಲಿ ನಿಮ್ಮದು ಎ ಬ್ಲಡ್ ಗ್ರೂಪ್ ಆದರೆ ಎ ಬ್ಲಡ್ ಗ್ರೂಪಿನ ಬ್ಲಡ್ಡೇ ಕೊಡಬೇಕು. You cannot give A blood ಗ್ರೂಪಿಗೆ B, A B, O ಏನು ಕೊಡುವಂಗಿಲ್ಲ. ಅದೇ ಥರ ಅಸ್ಥಿ ಮಜ್ಜೆ ಕಸಿ ಕೂಡ ಎಚ್ ಎಲ್ ಎ ಟೈಪಿಂಗ್ ಮಾಡಿ ಅವರವರ ಮ್ಯಾಚಿಂಗ್ ಆದ ವ್ಯಕ್ತಿಯ ಬ್ಲಡ್ ಟೈಪಿನದ್ದು ಮಾತ್ರ ಅಸ್ಥಿ ಮಜ್ಜೆ ಕೊಡಲಿಕ್ಕಾಗೋದು. ಸೊ ಇದರಲ್ಲಿ ಪೇಷಂಟಿಗೆ ಕೀಮೋಥೆರಪಿ ಕೊಟ್ಟು ಅವರ ಸ್ಟೆಮ್ ಸೆಲ್ಸ್ ಫುಲ್ ನಾಶ ಮಾಡಿ ಸೊನ್ನೆಗೆ ತಂದು ಡೋನರಿಂದ ಅಸ್ಥಿ ಮಜ್ಜೆಯನ್ನು ನಾನು ಹೇಳಿದ ವಿಧಾನ ಒಂದ ಸೊಂಟದ ಮೂಳೆಯಿಂದ ಅಥವಾ ನಿಮ್ಮ ಇದು ಪೆರಿಫರಲ್ ಬ್ಲಡ್ ಇಂದ ಸ್ಟೆಮ್ ಸೆಲ್ಸ್ ಕಲೆಕ್ಟ್ ಮಾಡಿ ಕೊಡುವ ವಿಧಾನವೇ ಆಲೋಜೆನಿಕ್ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟೇಷನ್. ಇದು ಡೋನರ್ ಸೆಲೆಕ್ಷನ್ ಬಗ್ಗೆ ನಾವು ಮಾತಾಡಿದ್ದು. ಜಸ್ಟ್ how blood ಗ್ರೂಪಿಗೆ ಹೆಂಗೆ ಮಾಡ್ತೀವೋ ಅದಕ್ಕೆ ಅಸ್ಥಿ ಮಜ್ಜೆಗೆ ಎಚ್ ಎಲ್ ಎ ಟೈಪಿಂಗ್ ಅಂದರೆ ಬ್ಲಡ್ ಮೂಲಕ ತಿಳಿಯಬಹುದು. ನೆಕ್ಸ್ಟ್ ಸ್ಲೈಡ್. ಅಥವಾ ಬಕ್ಕಲ್ ಸ್ವ್ಯಾಬ್ ಅಂದರೆ ಬಾಯಿಯೊಳಗೆ ಒಂದು ಸ್ವ್ಯಾಬ್ ಕಲೆಕ್ಟ್ ಮಾಡಿ you can recognise H L A typing ಯಾವ ಥರ ಬರೋದು. ಯಾವ್ಯಾವ ಕಾಯಿಲೆಗೆ ಅಸ್ಥಿ ಮಜ್ಜೆ ಕಸಿ ಉಪಯೋಗವಾಗುತ್ತದೆ. ಬ್ಲಡ್ ಕ್ಯಾನ್ಸರ್ ಬೇರೆ ಬೇರೆ ಥರದ ಕ್ಯಾನ್ಸರ್ಸ್ ಇರುತ್ತೆ, A M L, A L L, ಒಟ್ಟು ಇದೆಲ್ಲ ನಾಲ್ಕು ಥರದ ಬ್ಲಡ್ ಕ್ಯಾನ್ಸರ್ಗಳು. ಪ್ಲೀಸ್ ಎಪ್ಲಾಸ್ಟಿಕ್ ಅನೀಮಿಯಾ ಅಥವಾ ಫ್ಯಾಂಕೋನಿ ಅನೀಮಿಯಾ, ಎಲ್ಲ ಕೆಲವು ಥರದ ಅನೀಮಿಯಾಗಳು ಯಾವುದು ಅಸ್ಥಿ ಮಜ್ಜೆಯಲ್ಲಿ ರೋಗ ಕಂಡು ಬಂದು ಅನೀಮಿಯಾ ಆಗುತ್ತದೋ ಅಂತ ಅಸ್ಥಿ ಮಜ್ಜೆ ಅಥವಾ ಡಿಸೀಸ್ ಅಸ್ಥಿ ಮಜ್ಜೆಯನ್ನು ರಿಪ್ಲೇಸ್ ಮಾಡೋದೇ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್. ಈ ಪ್ರೊಸೀಜರ್ ಒಂದ ಅಸ್ಥಿ ಮಜ್ಜೆ ಯೂಶಲಿ ಮ್ಯಾಚ್ ಆಗೋದು ನಿಮ್ಮದೇ ಅಕ್ಕ ತಮ್ಮ ಅಣ್ಣ ತಮ್ಮ ಇವರದ್ದು ಇವರೊಟ್ಟಿಗೆ ನಿಮ್ಮ ಮ್ಯಾಚಿಂಗ್ ಆಗೋದು ಸುಲಭ. ಯಾವುದೇ ಮನುಷ್ಯನಲ್ಲಿ there are forty six sets forty six genes, ಅದರಲ್ಲಿ ಇಪ್ಪತ್ತ್ಮೂರು ಅಮ್ಮನಿಂದ ಬರುತ್ತದೆ, ಇನ್ನು ಇಪ್ಪತ್ತ್ಮೂರು ತಂದೆಯ ಕಡೆಯಿಂದ ಬರುತ್ತದೆ. ಸೊ ಯಾವುದೇ ಪರ್ಸನಿಗೂ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಒಟ್ಟು ನಲವತ್ತಾರು ಆಗಿದ್ದಲ್ಲಿ ತನ್ನದೇ ಆದ ಅಕ್ಕ ತಮ್ಮ ಅಣ್ಣ ತಮ್ಮ ಇವರ ಜೊತೆಗೆ ಎಚ್ ಎಲ್ ಎ ಮ್ಯಾಚಿಂಗ್ ಆಗಿರುವ ಚಾನ್ಸಸ್ ಜಾಸ್ತಿ. ಅದಕ್ಕೆ ಗುರುಗಳು ಹೇಳಿದ ಹಾಗೆ ಮೂರು ಮಕ್ಕಳು ನಾಲ್ಕು ಮಕ್ಕಳು ಬೆಟರ್. ಅಸ್ ಇಂಥ ಕಾಯಿಲೆ ಯಾರಿಗೂ ಬರಬಾರ್ದು, ಆದರೂ ಬಂದರೂ ಅಸ್ಥಿ ಮಜ್ಜೆ ಮ್ಯಾಚಿಂಗ್ ಆಗೋದಲ್ಲಿ ಪ್ಲಸ್ ನಮ್ಮ ಹವ್ಯಕದ ಸಮಾಜದ ನಂಬರ್ ಜಾಸ್ತಿ ಆದಲ್ಲಿ ಮ್ಯಾಚ್ ಅನ್ರಿಲೇಟೆಡ್ ಡೋನರ್ ಸಿಗೋದು ನಮ್ಮ ನಮ್ಮ ಸಂಬಂಧಿಕರಲ್ಲೇ ಜಾಸ್ತಿ. ಇಲ್ಲದಿದ್ದರೆ ನಿಮಗೆ ಮ್ಯಾಚಿಂಗ್ ಸಿಗೋದು ತುಂಬ ಕಮ್ಮಿ. ಸೊ ಕಿದ್ವಾಯಲ್ಲಿ ಈ ಮ್ಯಾಚ್ಡ್ ಸಿಬ್ಲಿಂಗ್ ಅಂದರೆ ಮ್ಯಾಚ್ ಆಗಿ ಬ್ರದರ್ ಅಥವಾ ಸಿಸ್ಟರ್ ಜೊತೆಗೆ ಆಗಿರುವ ಆಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಅನ್ನು ಫಸ್ಟ್ ಟೈಮ್ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಥಮ ಬಾರಿಗೆ ಫ್ರೀಯಾಗಿ ಮಾಡಿದ್ರು. ಇದರಲ್ಲೂ ಮೂರು ಲಕ್ಷ ಪಿ ಎಂ ಮೋದಿಯವರ ಕಡೆಯಿಂದ, ನೆಕ್ಸ್ಟ್ ಹತ್ತು ಲಕ್ಷ ಇ ಎಸ್ ಐ ಇಂದ ಕಡೆಯಿಂದ. ಈ ಈ ಟ್ರಾನ್ಸ್ಪ್ಲಾಂಟ್ಗೆ ಹೆಚ್ಚು ಕಮ್ಮಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಬೇರೆ ಪ್ರೈವೇಟ್ ಹಾಸ್ಪಿಟಲಲ್ಲಿ ಇದರ ಖರ್ಚುಗಳು. ಈ ಫೋಟೋದಲ್ಲಿ ನೀವು ನೋಡಿದ್ರೆ ಅಮ್ಮ is the donor to the patient. ಆ ಮಗು ಏನಿದೆ ಎರಡೂವರೆ ವರ್ಷದ್ದು ಥ್ಯಾಲಸಿಮಿಯಾದಿಂದ ಬಳಲುತ್ತಿದ್ದ ಮಗುಗೆ ಅಮ್ಮನೇ ಡೋನರ್ ಆಗಿ ಅಸ್ಥಿ ಮಜ್ಜೆಯನ್ನು ಕೊಟ್ಟಿದ್ದಾರೆ.
ಅಸ್ಥಿಮಜ್ಜೆ ಕಸಿಯ outcome can be, see, it's not a easy procedure. Don't think it is a easy procedure. ಯಾರಿಗೆ ಬೇಕು ಅವರಿಗೆ ಮಾತ್ರ ಆ, ಈ ಪ್ರೊಸೀಜರ್ ಮಾಡೋದು. ಔಟ್ಕಮ್ ಹಂಡ್ರೆಡ್ ಪರ್ಸೆಂಟ್ ಔಟ್ಕಮ್ ಆದರೆ ನಮಗೂ ಖುಷಿ. ಆದರೆ ಎಷ್ಟೇ ಆದರೂ ಸಿ, ಅಸ್ಥಿಮಜ್ಜೆ ಅಂತ ಹೇಳೋದು ನಾವು ಬೇರೆಯವರ ಶರೀರದಿಂದ ತೆಗೆದು ಬಾಡಿಗೆ ಹಾಕುವಂಥ ಒಂದು ಇನ್ವೇಸಿವ್ ಪ್ರೊಸೀಜರ್. ಇದನ್ನು ಬಾಡಿ ರಿಜೆಕ್ಟ್ ಕೂಡ ಮಾಡ್ಬೋದು, ಅಥವಾ ಕೊಟ್ಟ ಸೆಲ್ಸ್ ಏನಿದೆ ಅದು ನಮ್ಮ ದೇಹದೊಟ್ಟಿಗೆ ಪರಿಣಾಮ ಬೀರಿ ಗ್ರಾಫ್ಟ್ ವರ್ಸಸ್ ಹೋಸ್ಟ್ ಡಿಸೀಸ್ ಅಂತ ಮಾಡಿಕೊಡ್ಬೋದು. ಇದು ಎಲ್ಲ duration is about thirty days. ಈ ಥರ್ಟಿ ಡೇಸಲ್ಲಿ ನಿಮ್ಮ ಡಬ್ಲ್ಯೂ ಬಿ ಸಿ ಕೌಂಟ್ ಸೊನ್ನೆಯಲ್ಲಿದ್ದಾಗ ಚಾನ್ಸಸ್ ಆಫ್ ಇನ್ಫೆಕ್ಷನ್ನು ಇದೆ. ಈ ಇನ್ಫೆಕ್ಷನ್ ಜಾಸ್ತಿ ಆಗಿ ಡೆತ್ ಕೂಡ ನ- ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಪ್ರೊಸೀಜರಲ್ಲಿದೆ. ಸೊ ಬೇಕಾಬಿಟ್ಟಿಯಾಗಿ ಯೂಸ್ ಮಾಡುವಂಥ ಪ್ರೊಸೀಜರ್ ಅಲ್ಲ ಇದು. ಅಸ್ಥಿ ಮಜ್ಜೆ ಸಕ್ಸಸ್ಫುಲಿ ಆದರೆ ನೋಡಿ, ನಮ್ಮ ಹೀರೋಯಿನ್ ಥರ ನಿಂತ್ಕೊಂಡು ಬಾಯ್ ಬಾಯ್ ಅಂತ ಹೇಳೋ ಸನ್ನಿವೇಶಗಳೇ ಜಾಸ್ತಿ ಕಂಡು ಬಂದಿದೆ. ಇಲ್ಲಿ ತನಕ ನೂರ ಐದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ನಾವು ಸಕ್ಸಸ್ಫುಲಿ ಮಾಡಿದ್ದಲ್ಲಿ ನೂರ ನಾಲ್ಕು ಜನ ನಾನು ಬಾಯ್ ಹೇಳಿ ಹೋಗಿದ್ದು. We have unfortunately lost one patient, but that is the way of life. ಇವಾಗ from to nineteen eighty six sorry nineteen eighty six Mammen Chandy ಯಾವಾಗ ಶುರು ಮಾಡಿದ್ರು ಅಸ್ಥಿಮಜ್ಜೆ ಕಸಿ, ಫ್ರಮ್ ಅಲ್ಲಿಂದ ಇಲ್ಲಿ ತನಕ Indian Society of B M T ಅಥವಾ I S B M T R ಅನ್ನೋದು ರಿಜಿಸ್ಟ್ರಿ ಮೇಂಟೈನ್ ಮಾಡಿ ಅಸ್ಥಿ ಮಜ್ಜೆ ಇಲ್ಲಿ ತನಕ ನಡೆದರ ಎಲ್ಲ ನಂಬರ್ಸ್ಗಳನ್ನ ಶೇಖರಣೆ ಮಾಡಿ ಇಟ್ಕೊಂಡಿದೆ. If you see the slide, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಟಾಟಾ ಅಸ್ಥಿಮಜ್ಜೆ ಘಟಕವನ್ನು ಸ್ಥಾಪನೆ ಮಾಡಿತ್ತು. ಆದರೆ first transplant was not successful. Nineteen eighty six ಅಲ್ಲಿ, as I said, Mammen Chandy, Doctor Mammen Chandy did the first transplant. From nineteen eighty six till now, every year we do close to two thousand to three thousand transplant. ನಮ್ಮ ನಂಬರ್ಸ್ ಅಮೆರಿಕನ್ಗಿಂತಲೂ ಜಾಸ್ತಿ. ಯಾಕೆ ಅಂದರೆ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ. ಸೊ ಅದರ ಅನುಗುಣವಾಗಿ ನಂಬರ್ ಆಫ್ ಟ್ರಾನ್ಸ್ಪ್ಲಾಂಟ್ ಕೂಡ ಜಾಸ್ತಿ ಆಗಿದೆ. ಟಿಲ್ now about ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಇಂಡಿಯಾ ಮಾಡಿದ ಹೆಗ್ಗಳಿಕೆ ನಮಗಿದೆ. ಇದು this is surprise to me. ಯಾಕೆಂದರೆ ನನಗೂ ಸ್ವಲ್ಪ ಅಹಂಕಾರ ಇತ್ತು, ನೀನು ಯು ಎಸ್ ಅಲ್ಲಿ ಕಲ್ತು ಬಂದಿದ್ದೀನಿ, I mean ಇಲ್ಲಿ ಎಷ್ಟರ ಮಟ್ಟಕ್ಕೆ ಇವ್ರು ಮಾಡ್ತಾರೋ ಏನೋ. ಇಲ್ಲಿ ಬಂದು ನೋಡಿದರೆ ನಮ್ಮ ಜನರು, ನಮ್ಮ ಡಾಕ್ಟರ್ಸ್ ಕಸುಬು ಮಾಡಿ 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 ಅಲ್ಲಿ ಯು ಎಸ್ ಅಲ್ಲಿ ಎಷ್ಟು ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೋ ಅದರ ನಾಲ್ಕರಷ್ಟು ಪಟ್ಟು ಜಾಸ್ತಿ ಇಲ್ಲಿ ಮಾಡ್ತಾರೆ. ಇದು same thing, transplantation for solid tumors, ಅಂದರೆ relapsed leukemia, relapsed myeloma, relapse ಏನೇ ಆದರೂ ಒಂದು ಸಲ ಕೀಮೋಥೆರಪಿ ಕೊಟ್ಟು ಫೇಲಿಯರ್ ಆಗುವಂಥ ಡಿಸೀಸ್ಗಳಿಗೆ ಅಸ್ಥಿ ಮಜ್ಜೆ ಕಸಿಯನ್ನು ಮಾಡಲಾಗ್ತದೆ. Next slide.
ಅದೇ ತರಹ the number of transplantation center, ಮುಂಚೆ ಒಂದು, ಎರಡು, ಮೂರು ಟ್ರಾನ್ಸ್ಪ್ಲಾಂಟೇಷನ್ ಬಿ ಎಂ ಟಿ ಆಗಬೇಕು ಅಂದರೆ ಸಿ ಎಂ ಸಿ ವೆಲ್ಲೋರ್ ಅಥವಾ ಟಾಟಾ ಮೆಮೋರಿಯಲ್ ಇನ್ ಮುಂಬೈ ಅಥವಾ ಏಮ್ಸ್ ಡೆಲ್ಲಿಗೆ ಹೋಗಬೇಕಿತ್ತು. ಇವಾಗ ಎಲ್ಲ ಸ್ಟೇಟಿಗೂ ಕನಿಷ್ಠ ಹತ್ತರಿಂದ ಇಪ್ಪತ್ತು ಟ್ರಾನ್ಸ್ಪ್ಲಾಂಟ್ ಯೂನಿಟ್ ಇದೆ. ಆದರೆ most of them are private sector bone marrow transplantation unit. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಿದ್ವಾಯಿ ಅಂದರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಸ್ಟಾರ್ಟ್ ಮಾಡಿದ ಪ್ರೌಡ್ ಫೀಲಿಂಗ್ ನಮಗೆ ಇರೋದು. ಇನ್ನು ಹೇಳಬೇಕಾದ್ರೆ ಬೆಂಗಳೂರಲ್ಲಿ ಕಿದ್ವಾಯಿ, ನಾರಾಯಣ ಹೃದಯಾಲಯ, ಫೋರ್ಟಿಸ್, ಅಪೋಲೋ, ಇದು ನಿಮ್ಮ ಮಾಹಿತಿಗೋಸ್ಕರ ಕೊಡ್ತಾ ಇದ್ದೀನಿ ಅಷ್ಟೇ. ಕಿದ್ವಾಯಿ, ನಾರಾಯಣ ಹೃದಯಾಲಯ, Apollo, Fortis, Aster, Saint John's, Ramaiah ಮುಂತಾದ ಹಾಸ್ಪಿಟಲ್ಗಳಲ್ಲಿ ಅಸ್ಥಿಮಜ್ಜೆ ಕಸಿಯನ್ನು ಮಾಡಲಾಗ್ತದೆ. ಈಗ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ thalassemia thalassemia is one of the toughest transplant. ಯಾಕೆಂದರೆ ಸಿ ಕ್ಯಾನ್ಸರ್ ಪೇಷಂಟಿನ ಮನಸ್ಥಿತಿ ಹೆಂಗಿರುತ್ತೆ ಅಂದರೆ ಎಲ್ಲ ಥರದ ಟ್ರೈ ಮಾಡಿ ಆಗಿರುತ್ತದೆ. ಕೀಮೋಥೆರಪಿ ಕೊಟ್ಟಾಗಿದೆಯೋ, ರೇಡಿಯೇಷನ್ ಥೆರಪಿ ಕೊಟ್ಟಾಗಿದೆ, ಎಲ್ಲ ಥೆರಪಿ ಟ್ರೈ ಮಾಡಿ ಫೇಲ್ ಆದಮೇಲೆ ನಮ್ಮ ಹತ್ರಗೆ ಇನ್ಯಾವುದೇ ದಾರಿ ಇಲ್ಲ ಅಂದಮೇಲೆ ಅಸ್ಥಿ ಮಜ್ಜೆ ಕಸಿ ಮಾಡಿಸೋಣ ಅಂತ ಬರೋರು. ಸೊ ಇದು ಒಂದು ಎರಡು ಮೂರು ಫೇಲಿಯರ್ ಆಗಿ ಬಂದವರು. ಒಂದು ನೂರರಲ್ಲಿ ಹೆಚ್ಚು ಕಮ್ಮಿ ನಾವು ಒಂದು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಮಕ್ಕಳನ್ನ ಅಥವಾ ದೊಡ್ಡವರನ್ನ ಉಳಿಸಿಕೊಳ್ಳಲು we are capable of it. But still ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಪರ್ಸೆಂಟ್ವರೆಗೂ ನಾವು ಪೇಷಂಟ್ಸ್ ಲೂಸ್ ಮಾಡ್ತೀವಿ. ಇದಕ್ಕೆ ಪೇರೆಂಟ್ಸ್ are also ready. ಯಾಕೆಂದರೆ ಎಲ್ಲ ಟ್ರೈ ಮಾಡಿದ್ವಿ, ಇದು ಟ್ರೈ ಮಾಡಿದ್ವಿ, patient has succumbed to the disease. ಆದರೆ ಥಲಸೀಮಿಯಾ ಅನ್ನುವ ಕಾಯಿಲೆ ನಮ್ಮ ನಮ್ಮ ಮಕ್ಕಳು ನಿಮ್ಮ ಮಕ್ಕಳ ಥರ ಕಾಣುವಂಥ ಪೇಷಂಟ್ಸ್, ನಾರ್ಮಲ್ ಪೇಷಂಟ್ಸ್, ಹೆಚ್ಚು ಕಮ್ಮಿ ಸ್ವಲ್ಪ ಅನಿಮಿಯಾ ಇರುತ್ತೆ ಅಷ್ಟೇ. ಇದನ್ನ ಪೇಷಂಟ್ಗಳು ಲೂಸ್ ಮಾಡೋದಕ್ಕೆ ತಯಾರಿರೋದಿಲ್ಲ. So it is one of the difficult transplant ಅಂತ ಹೇಳ್ತೀವಿ. ಇದನ್ನು ಸಹ ಕಿದ್ವಾಯಿ September two thousand twenty ಫೋರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಡಿ ಕರ್ನಾಟಕದ ಮ್ಯಾಪಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ ಮಾಡಿದ ಹೆಗ್ಗಳಿಕೆ ನಮ್ಮದು.